ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೊಫೆಸರ್ ಸಂತೋಷ್ ಬಂಡಿ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು ITR subject, assessment of persons other than individuals and filing of ITR. So ಈ ಒಂದು ಸಬ್ಜೆಕ್ಟು BCom sixth ಸೆಮಿಸ್ಟ್ರಿಗೆ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಬೆಳಗಾವಿಯಲ್ಲಿ ಕೂಡ ಇದು ಒಂದು ಸಿಲೆಬಸ್ ಇದೆ ಮತ್ತು ಬೇರೆ ಬೇರೆ ಯೂನಿವರ್ಸಿಟಿ ಕೂಡ ಇದು ಒಂದು ಸಿಲೆಬಸ್ ಇದೆ. ಸೊ ಆಲ್ರೆಡಿ ನಾವು ಪ್ರೀವಿಯಸ್ ಕ್ಲಾಸ್ನಲ್ಲಿ ಈ ಸಿಲೆಬಸ್ ರಿಲೇಟೆಡ್ ಕೆಲವೊಂದಷ್ಟು ಯೂನಿಟ್ಸ್ಗಳನ್ನು ನೋಡಿದ್ದೇವೆ. ಡಿಪ್ರಿಸಿಯೇಷನ್ ಯೂನಿಟ್ ನೋಡಿದ್ದೇವೆ. ನೆಕ್ಸ್ಟು ಪ್ಯೂರ್ಲಿ ಡಿಪ್ರಿಸಿಯೇಷನ್ ಮೇಲೆ ಎಲ್ಲ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ದೇವೆ. ಸೊ ಇವಾಗ ಇವತ್ತಿನ ಕ್ಲಾಸ್ನಲ್ಲಿ so unit number second, already unit number second ಮೇಲೆ ಕೂಡ ನಾವು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ದೇವೆ, assessment of firms and partners ಅಂತೇಳಿ. ಸೊ ಇವಾಗ ಕೂಡ ಒಂದು ಪ್ರಾಬ್ಲಮನ್ನು ಸಾಲ್ವ್ ಮಾಡೋಣ. ಸೊ ಇನ್ನೂ ನಮ್ಮ ಚಾನಲನ್ನು ಯಾರು subscribe ಮಾಡಿಲ್ಲ ಅಂದರೆ subscribe ಮಾಡಿರಿ, press the bell icon. Subscribe ಮಾಡೋದ್ರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸ್ಗಳನ್ನು ಕೂಡ ನೀವು ಈಸಿಯಾಗಿ ನೋಟಿಫಿಕೇಷನ್ ಮುಖಾಂತರ ನೋಡ್ಬೋದು. ಹಾಗಾದರೆ ಈ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡೋಣ ಬನ್ನಿ. ಸೊ ಇದು ಒಂದು ಪ್ರಾಬ್ಲಮ್ ಏನಿದೆ ಅಲ್ಲ, ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂದಿಂದ ಕೂಡ ನಿಮಗೆ ಇಂಪಾರ್ಟೆಂಟ್ ಪ್ರಾಬ್ಲಮ್ ಇದು. Because so ಈ ಪ್ರಾಬ್ಲಮ್ಮು ಮೇ ಬಿ ಎಕ್ಸಾಮ್ದಲ್ಲಿ 10 ಮಾರ್ಕ್ಸ್ಗಾದ್ರು ಕೇಳ್ಬೋದು ಅಥವಾ ಕೇಸ್ ಸ್ಟಡಿ ಕೂಡ ಕೇಳ್ಬೋದು ಈ ಥರ ಪ್ರಾಬ್ಲಮ್ಸ. ಸೊ ಒಂದು ಸ್ವಲ್ಪದ ಸೆಕೆಂಡ್ ಯೂನಿಟ್ ನಂಬರ್ ಏನಿದೆಯಲ್ಲ, ಸೊ ಯೂನಿಟ್ ನಂಬರ್ ಸೆಕೆಂಡ್ ಸ್ವಲ್ಪ ಆಲ್ರೆಡಿ ನಾವು ಪ್ರೀವಿಯಸ್ ಕ್ಲಾಸಲ್ಲಿ ಸಾಲ್ವ್ ಮಾಡಿದ್ದೇವೆ ಪ್ರಾಬ್ಲಮ್ಸ, ಬಟ್ ಸ್ವಲ್ಪ ಇದು ಡಿಫ್ರೆಂಟ್ ಪ್ರಾಬ್ಲಮ್ ಇದೆ. ಸೊ ಇದನ್ನು ಕೂಡ ನೀವು ಈಸಿಯಾಗಿ ಅರ್ಥ ಮಾಡಿಕೊಳ್ಳ್ರಿ. ಸೊ ಹಾಗಾದರೆ ಸಾಲ್ವ್ ಮಾಡೋಣ ಬನ್ನಿ. ಯಾವ ಥರ ಪ್ರಾಬ್ಲಮ್ಸ್ ಇದೆ, ನಾವು ಪ್ರೊಸೀಜರ್ಸ್ ಯಾವ ಥರ ಫಾಲೋಅಪ್ ಮಾಡಬೇಕು, ಸೊ ಓವರಾಲ್ ಡಿಸ್ಕಷನ್ ಮಾಡೋಣ. ಸೊ ಫಸ್ಟ್ ನೋಡಿರಿ, ಪ್ರಾಬ್ಲಮ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. Jyothi and Priya are the working partners in a business firm, sharing profit and loss in the ratio 2:1 ಅಂತ ಹೇಳ್ತಾರೆ. The capital account of each partners showed a credit balance of ₹1 lakh and ₹50,000 respectively ಅಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, the following is the profit and loss account of the firm for the assessment year 2020, assessment year for the year ending ಕೊಟ್ಟಾರೆ, for the year ending 31/3/2023 ಅಂತ ಹೇಳ್ತಾರೆ. ಸೊ ನೆಕ್ಸ್ಟ್ ನೋಡ್ರಿ, ನಿಮ್ಗೊಂದಿದೆ P&L ಕೊಟ್ಟಾರೆ, ಯಾವ ಥರ ಇದೆ ಅಂತ ನೋಡೋಣ. ಸ್ಯಾಲ್ರಿ ಟು ಸ್ಟಾಫ್ ಎಷ್ಟಿದೆ? 33,000 ಇದೆ. ನೆಕ್ಸ್ಟ್ ನೋಡ್ರಿ, ಸ್ಯಾಲ್ರಿ ಟು ಪಾರ್ಟ್ನರ್ಸ್ದಾಗ Jyothi and Priya, so both partners salary add ಮಾಡಿದ್ರೆ ಸೊ ಟೋಟಲ್ ಎಷ್ಟು ಕೊಟ್ಟಿದ್ದಾರೆ? 60,000 ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡ್ರಿ, ಆಫೀಸ್ ಎಕ್ಸ್ಪೆನ್ಸಸ್ ಅಂತ ಕೊಟ್ಟಿದ್ದಾರೆ. ಆಫೀಸ್ ಎಕ್ಸ್ಪೆನ್ಸಸ್ 12,000 ಇದೆ. ನೆಕ್ಸ್ಟ್ ನೋಡ್ರಿ, ಮುನ್ಸಿಪಲ್ ಟ್ಯಾಕ್ಸ್ ಇದೆ, 3,000 ಇದೆ. ನೆಕ್ಸ್ಟ್ ನೋಡ್ರಿ, ರಿಪೇರ್ಸ್ ಇದೆ, 500 ಇದೆ. ಅಕ್ವಿಜಿಷನ್ ಆಫ್ ಪೇಟೆಂಟ್ ರೈಟ್ಸ್ ಇದೆ, 28,000. ನೆಕ್ಸ್ಟ್ ನೋಡಿ, ಎಂಟರ್ಟೈನ್ಮೆಂಟ್ ಎಕ್ಸ್ಪೆನ್ಸಸ್ ಇದೆ, 16,000. ನೆಕ್ಸ್ಟ್ ನೋಡ್ರಿ, ಸಬ್ಸ್ಕ್ರಿಪ್ಷನ್ ಟು ಟ್ರೇಡ್ ಅಸೋಸಿಯೇಷನ್ ಇದೆ, 2,000. ನೆಕ್ಸ್ಟ್ ನೋಡ್ರಿ, ಬ್ಯಾಡ್ ಡೆಟ್ಸ್ ಇದೆ, 5,000. ನೆಕ್ಸ್ಟ್ ಡಿಪ್ರಿಸಿಯೇಷನ್ ಇದೆ, ಇದು ಇಂಪಾರ್ಟೆಂಟ್ ಪಾಯಿಂಟ್, ಡಿಪ್ರಿಸಿಯೇಷನ್ 13,000 ಇದೆ.
ನೆಕ್ಸ್ಟ್ ನೋಡ್ರಿ, ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ಸ್ ಜ್ಯೋತಿ 14,000 ಇದೆ, ಪ್ರಿಯಾ 7,000 ಇದೆ, ಟೋಟಲ್ 21,000 ಇದೆ. ನೆಕ್ಸ್ಟ್ ನೋಡ್ರಿ, ನೆಟ್ ಪ್ರಾಫಿಟ್ ಟ್ರಾನ್ಸ್ಫರ್ ಟು ಅಂದರೆ P&L transfer ಮಾಡಿದ್ದಾರೆ. ಜ್ಯೋತಿ 10,000, ಪ್ರಿಯಾ 5,000, total 15,000 ಇದೆ. Total debit side total 2,08,500 ಇದೆ. So as it is. ಇನ್ನು ನೋಡ್ರಿ, credit side of P&L account credit side ನೋಡ್ರಿ, ಗ್ರಾಸ್ ಪ್ರಾಫಿಟ್ 1,75,000 ಇದೆ. Rent from house property let out ಇದೆ 30,000 ಇದೆ. Interest on post office SB account ಇದೆ 1,500. Interest on foreign securities ಇದೆ 2,000. ಸೊ ಈ ಥರ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಲಾಸ್ಟ್ಗೆ ಟೋಟಲ್ ನೋಡ್ರಿ 2,08,500. ಸೊ ನೆಕ್ಸ್ಟ್ ಇನ್ನೊಂದು ನೋಡ್ರಿ, ಇಲ್ಲಿ additional information, it is a important. So additional information first ಹೇಳ್ತಾರೆ ನೋಡ್ರಿ, municipal tax and repairs are related to house property let out. You have to calculate in house property. So ಇವಾಗ ಇದನ್ನು ತೊಗೋಬೇಕಂತ ಹೇಳ್ತಾರೆ. ನೆಕ್ಸ್ಟ್ ನೋಡ್ರಿ, depreciation allowable as per rules ₹5,000 on other assets and on the patent right 25% for the year ಅಂತ ಹೇಳ್ತಾರೆ. ಸೊ ಇದ್ರ ಬಗ್ಗೆ ನಾನು ನಿಮ್ಗೆ ಪ್ರಾಬ್ಲಮ್ದಲ್ಲಿ ಹೇಳ್ತೇನೆ. Compute total income. So ನಿಮ್ಗೆ ಏನು ಕೇಳಿದ್ದಾರೆ? ಕಂಪ್ಯೂಟ್ ಬಿಸ್ನೆಸ್ ಇನ್ಕಮ್ ಅಷ್ಟೇ ಕೇಳಿಲ್ಲ ಇಲ್ಲಿ. ಈ ಪ್ರಾಬ್ಲಮ್ದಲ್ಲಿ ಟೋಟಲ್ ಇನ್ಕಮ್ ಕೇಳಿದ್ದಾರೆ of the firm for the assessment year 2023-24 ಅಂತ ಹೇಳ್ತಾರೆ. ಸೊ ಈ ಲೈನ್ ಅಬ್ಸರ್ವ್ ಮಾಡಿರಿ, ಮೇ ಬಿ ಎಕ್ಸಾಮ್ದಲ್ಲಿ ನಿಮ್ಗೆ ಕೇಸ್ ಸ್ಟಡಿ ಆಗಿ ಈ ಥರ ಲೈನ್ ಕೇಳ್ತಾರೆ ನೋಡ್ರಿ. The firm does not fulfil the condition under section 184 ಅಂತ ಹೇಳ್ತಾರೆ. ಸೊ 184 ಫುಲ್ಫಿಲ್ಮೆಂಟ್ ಆಗಲಿಲ್ಲ ಅಂದರೆ ನೀವು ಪ್ರಾಬ್ಲಮ್ ಯಾವ ಥರ ಸಾಲ್ವ್ ಮಾಡ್ತೀರಾ? ಸೊ ಇದನ್ನು ಒಂದು ನಿಮಗೆ ಇದೊಂದು ಪಾಯಿಂಟ್. ಸೊ ನೆನಪಿಟ್ಕೋರಿ, ಸೆಕ್ಷನ್ 184 ಫುಲ್ಫಿಲ್ಮೆಂಟ್ ಆಗಲಿಲ್ಲ ಅಂದ್ರೆ 40B ಕೂಡ ಫುಲ್ಫಿಲ್ಮೆಂಟ್ ಆಗೋದಿಲ್ಲ. ಸೊ ಓಕೆ, ಇದು ಆಲ್ರೆಡಿ ನಾವು ಪ್ರೀವಿಯಸ್ ಕ್ಲಾಸಲ್ಲಿ ಏನು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೀವಲ್ಲ, ಸೊ ಅಂಡರ್ ಸೆಕ್ಷನ್ ನಿಮಗೆ ಸಿಲೆಬಸ್ನಲ್ಲಿ ಕೂಡ ಇದೆ, ಅಂಡರ್ ಸೆಕ್ಷನ್ 184. ಸೊ ಇದು ಒಂದು ನಿಮ್ಮ ಸಿಲೆಬಸ್ನಲ್ಲೂ ಇದೆ. ಸೊ ಸಪೋಸ ಈ ಫುಲ್ಫಿಲ್ಮೆಂಟ್ ಆತಂದ್ರೆ ಯಾವ ಥರ ಪ್ರೊಸೀಜರ್ಸ್ ಫಾಲೋ ಅಪ್ ಮಾಡಬೇಕು, ಸೊ ಇದನ್ನೆಲ್ಲ ಓವರಾಲ್ ಡಿಸ್ಕಷನ್ ಪ್ರೀವಿಯಸ್ ಕ್ಲಾಸಲ್ಲಿ ನಾನು ನಿಮಗೆ ಹೇಳಿಕೊಟ್ಟಿದ್ದೀನಿ. ಸೊ ಇನ್ನೂ ಯಾರು ಅವನ ಕ್ಲಾಸ್ಗಳು ನೋಡಿಲ್ಲ ಅಂದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ಲೇಲಿಸ್ಟ್ ಅಂತಿದೆ, ಪ್ಲೇಲಿಸ್ಟಲ್ಲಿ ಸೊ ಈ ಒಂದು ಯೂನಿಟ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಇದೆ. ಒಂದು ಸೆಕೆಂಡ ಎಲ್ಲ ವಿಡಿಯೋಗಳಿದೆ, ಒಂದು ಸೆಕೆಂಡ್ ಚೆಕ್ ಮಾಡಿರಿ, ನಂತರ ಈ ಕ್ಲಾಸ್ ನೋಡಿರಿ, ಯಾಕಂದರೆ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಸೊ ಇವಾಗ ನಾವು ಏನು ಮಾಡಬೇಕು, 184 ಅಂಡರ್ ಸೆಕ್ಷನ್ 184. ಸೊ ಇದನ್ನು ನಾವು ಫುಲ್ಫಿಲ್ಮೆಂಟ್ ಆಗೋದಿಲ್ಲ ಅಂತ ಹೇಳ್ತಾರೆ ಇಲ್ಲಿ, not fulfil the condition under section 184 ಅಂತ ಹೇಳ್ತಾರೆ. ಸೊ ಅಂದ್ರೆ 184ದಾಗ ನೀವು ಏನೇನು ಕೊಡ್ತೀರಿ? ಸೊ ಆಲ್ರೆಡಿ ಡಿಸ್ಕಷನ್ ಮಾಡಿದ್ದೇನೆ. ಸೊ ಬ್ರೀಫಾಗಿ ಹೇಳ್ತೇನೆ ನೋಡಿ. 184ದಾಗ ನಾವು first interest on capital 12% ತನಕ ಎಕ್ಸಾಮ್ಷನ್ ಇರ್ತಿತ್ತು. ಸೊ ನೆಕ್ಸ್ಟ್ ವರ್ಕಿಂಗ್ ಪಾರ್ಟ್ನರ್ ಅಷ್ಟೇ ನಾವು ಇನ್ಫಾರ್ಮೇಷನ್ ತೆಗೆದುಕೊಳ್ತಿದ್ದೀವಿ. ಸೊ 40B ಮಾಡ್ಬೇಕಾದ್ರೆ 3 lakh up to 3 lakh ತನಕ 90% ಬುಕ್ ಪ್ರಾಫಿಟ್ ನಾವು 3 ಲ್ಯಾಕ್ ಕ್ಯಾಲ್ಕುಲೇಟ್ ಮಾಡ್ತೇವೆ, ನಂತರ 60% ಮಾಡ್ತೀವಿ. ಸೊ ಈ ಥರ ಎಲ್ಲ ಒಂದು ಪ್ರೊಸೀಜರ್ಸ್ ಇತ್ತು, ಮಿನಿಮಮ್ ಸ್ಯಾಲ್ರಿ ಅಂತಿತ್ತು ಪ್ರೊಸೀಜರ್ಸ್. ಸೊ ಇವಾಗ ಇವನ್ನೆಲ್ಲ ನಾವು ಕ್ಯಾಲ್ಕುಲೇಟ್ ಮಾಡ್ತಿದ್ವಿ. ಸೊ ಇವಾಗ ಡೈರೆಕ್ಟಾಗಿ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು. ಸ್ವಲ್ಪ ಡಿಫ್ರೆಂಟ್ ಇದೆ ಪ್ರಾಬ್ಲಮ್, ಅಬ್ಸರ್ವ್ ಮಾಡಿರಿ. ಓಕೆ, ಒಂದು ಸ್ವಲ್ಪ ಇದೊಂದು ಸ್ವಲ್ಪ ಪ್ರಾಬ್ಲಮ ಡಿಫ್ರೆಂಟ್ ಪ್ರಾಬ್ಲಮ್ ಇದೆ. ಈ ಥರ ಮೇ ಬಿ ಎಕ್ಸಾಮ್ದಲ್ಲಿ ನಿಮ್ಗೆ under section 184 fulfilment, 184 not fulfilment, so ಈ ಥರ ಹೇಳ್ಬೋದು. ಅಂದರೆ ಈ ಥರ ನಿಮ್ಗೆ ಎಕ್ಸಾಮ್ದಲ್ಲಿ ಕೇಳ್ತಾರೆ. ಸೊ ಅವಾಗ ನೀವು ಸಾಲ್ವ್ ಮಾಡಬೇಕಾಗುತ್ತೆ. ಸೊ ನೋಡೋಣ. ಸೊ ಫಸ್ಟ್ ನೋಡಿರಿ, ಇವಾಗ ಏನು ಮಾಡಬೇಕಂದ್ರೆ ಕ್ಯಾಲ್ಕುಲೇಷನ್ ಆಫ್ ಬುಕ್ ಪ್ರಾಫಿಟ್ ಮಾಡಬೇಕು. ಫಸ್ಟ್ ಇದನ್ನು ನೆನಪಿಟ್ಕೋರು, ಸೊಲ್ಯೂಷನ್ ಅಂತ ಹಾಕ್ರಿ ಇಲ್ಲಿ ಸೊಲ್ಯೂಷನ್. ಸೊ ಫಸ್ಟ್ ಏನು ಮಾಡಿರಿ, you have to calculate book profit. First ಏನು ಮಾಡಿರಿ, ಬುಕ್ ಪ್ರಾಫಿಟ್ ಕ್ಯಾಲ್ಕುಲೇಷನ್ ಮಾಡಬೇಕು. ಅಥವಾ ಬುಕ್ ಪ್ರಾಫಿಟ್ಗೆ ನೀವು ಇನ್ನೊಂದು ನೇಮ್ ಕೊಟ್ಟರು ನಡೀತೆ. ಟೋಟಲ್ ಇನ್ಕಮ್ ಡೈರೆಕ್ಟಾಗಿ ಒಂದೇ ಇಲ್ಲಿ ಈ ಒಂದು ಪ್ರಾಬ್ಲಮ್ದಲ್ಲಿ ಸ್ವಲ್ಪ ಇದೆ ಡಿಫ್ರೆಂಟ್ ಇದೆ. ಸೊ ಡೈರೆಕ್ಟಾಗಿ ಇದನ್ನ ಪ್ರಾಬ್ಲಮ ಸಾಲ್ವ್ ಮಾಡೋಣ. ಸೊ ಫಸ್ಟ್ ಏನು ಮಾಡಿರಿ, ಸೇಮ್ ಬುಕ್ ಪ್ರಾಫಿಟ್ ಏನು ಕೊಡ್ತೀರಲ್ಲ ನೀವು, ಅದು ಇಲ್ಲಿ ಎಲ್ಲ ಇದ್ರ ಒಂದತ್ರೊಳಗೆ ನಾವು ಏನು ಮಾಡಿದ್ದೇವೆ, ಒಂದೇ ಫಾರ್ಮೇಟಲ್ಲಿ ಎಲ್ಲ ಮೆನ್ಷನ್ ಮಾಡಿದ್ದೀವಿ. ಸೊ ಇದನ್ನ ಒಂದು ಸ್ವಲ್ಪ ಅಬ್ಸರ್ವ್ ಮಾಡಿರಿ. ಕ್ಯಾಲ್ಕುಲೇಷನ್ ಆಫ್ ಟೋಟಲ್ ಇನ್ಕಮ್ ಅಂತ ಹಾಕ್ರಿ, ಅಥವಾ ನೀವು ಬುಕ್ ಪ್ರಾಫಿಟ್ ಅಂತ ಹಾಕಿ ಬುಕ್ ಪ್ರಾಫಿಟ್ ಬಂದಿದ್ದಕ್ಕೆ ಆರ ಬಿಸ್ನೆಸ್ ಇನ್ಕಮ್ ಕೂಡ ಅನ್ಬೋದು. ಸೊ ಈ ಸಪೋಸ್ 184 ಫುಲ್ಫಿಲ್ಮೆಂಟ್ ಆಗಲಿಲ್ಲ ಅಂದ್ರೆ ಈ ಥರ ಮೆನ್ಷನ್ ಮಾಡ್ಕೊರಿ. ಕ್ಯಾಲ್ಕುಲೇಷನ್ ಆಫ್ ಟೋಟಲ್ ಇನ್ಕಮ್ ಅಂತ ಹಾಕ್ರಿ, ಪರ್ಟಿಕ್ಯುಲರ್ಸ ಅಮೌಂಟ ಟೋಟಲ್ ಅಂತ 3 ಕಾಲಮ್ ಮಾಡಿರಿ. ನೆಕ್ಸ್ಟ್ ಒಂದು ನೋಡಿರಿ, ಸೇಮ್ ಬುಕ್ ಪ್ರಾಫಿಟ್ ಯಾವ ಥರ ಕ್ಯಾಲ್ಕುಲೇಷನ್ ಮಾಡ್ತಾರಲ್ಲ ಇಲ್ಲೂ ಅದೇ ಬುಕ್ ಪ್ರಾಫಿಟೇ ಕ್ಯಾಲ್ಕುಲೇಷನ್ ಮಾಡಿದಂಗೆ. ಸೊ ಫಸ್ಟ್ ಏನು ಮಾಡಬೇಕು, ನೆಟ್ ಪ್ರಾಫಿಟ್ ತೆಗೆದುಕೊಳ್ಬೇಕು. ಸೊ ಆಲ್ರೆಡಿ ನಿಮಗೆಲ್ಲ ಫಾರ್ಮ್ಯಾಟ್ ಗೊತ್ತಿದೆಯಲ್ಲ, ಸೊ ಅದನ್ನೇನು ನಾನು ಡಿಸ್ಕಷನ್ ಮಾಡೋದಿಲ್ಲ, ಫಾರ್ಮ್ಯಾಟ್ ಗೊತ್ತಿದೆ ನಿಮಗೆ. ಸೊ ನೆಟ್ ಪ್ರಾಫಿಟ್ ಎಷ್ಟಿದೆ, 15,000 ಇದೆಯಲ್ಲ. ಸೊ ಆ್ಯಸ್ it is ಏನು ಮಾಡಿರಿ, ನೆಟ್ ಪ್ರಾಫಿಟ್ ಅಂತ ಹಾಕ್ರಿ. ಔಟ್ರ್ ಕಾಲಮ್ದಲ್ಲಿ as per P&L account ಅಂತ ಹಾಕಿ ಮೆನ್ಷನ್ ಮಾಡಬೇಕು 15,000. ಓಕೆ, ಆ್ಯಡ್ ಏನು ಮಾಡ್ತೀರಿ ನೀವು, ಡಿಸ್ಅಲೌಡ್ ಎಕ್ಸ್ಪೆನ್ಸಸ್ ಮಾಡ್ತೀರಿ. ಸೊ ಇಲ್ಲಿ ಬೇಕಾದರೆ ನೀವು ಕ್ಯಾಲ್ಕುಲೇಷನ್ ಆಫ್ ಬುಕ್ ಪ್ರಾಫಿಟ್ ಹಾಕಿರೂ ನಡೀತೆ. Add disallowed expenses debited to profit and loss account ಅದ. ಪ್ರಾಫಿಟ್ ಆ್ಯಂಡ್ ಲಾಸ್ ಅಕೌಂಟ್ದಾಗ ಇವೇನು ಇರ್ತಾವೆ ಅಂದ್ರೆ ಡೆಬಿಟ್ ಐಟಮ್ಸ್ಗಳನ್ನೆಲ್ಲ ನೋಡ್ಬೇಕು ನಾವು ಇಲ್ಲಿ. ಆಲ್ರೆಡಿ ಇದನ್ನು ನಿಮ್ಗೆ ಪ್ರೀವಿಯಸ್ ಕ್ಲಾಸಲ್ಲಿ ಹೇಳಿದ್ದೀನಿ. ಸ್ಯಾಲ್ರಿ ಟು ಸ್ಟಾಫ್ ಏನು ಮಾಡಿರಿ, ಇದನ್ನು ತೆಗೆದುಕೊಳ್ಬಾರ್ದು business related. Salary to partner ಇದೆಯಲ್ಲ, ಸೊ ಫಸ್ಟ್ ನೆನಪಿಟ್ಕೋರಿ ಇಲ್ಲಿ ಒಂದು ಪಾಯಿಂಟ.
ಸೊ ನೀವು ಯಾವಾಗಲೂ ಡಿಸ್ಅಲೌಡ್ ಎಕ್ಸ್ಪೆನ್ಸಸ್ ತೆಗೆದುಕೊಳ್ಳುವಾಗ ಸ್ಯಾಲ್ರಿ ತೆಗೆದುಕೊಳ್ಬೇಕು, ಬೋನಸ್ ತೆಗೆದುಕೊಳ್ಬೇಕು, ಕಮಿಷನ್ ತೆಗೆದುಕೊಳ್ಬೇಕು. ಸೊ ಇವ ರೆಮ್ಯುನರೇಷನ್ ಟು ಪಾರ್ಟ್ನರ್ ಅಂತ ಹೇಳ್ತಾರೆ. ಸೊ ಇವಕ್ಕೆ ಆದ್ದರಿಂದ ಇವನ್ನೆಲ್ಲ ತೆಗೆದುಕೊಳ್ಬೇಕು ನೀವು. ಸೊ ಇಲ್ಲಿ ಅಬ್ಸರ್ವ್ ಮಾಡಿರಿ, ಸ್ಯಾಲ್ರಿ ಟು ಪಾರ್ಟ್ನರ್ ಇಲ್ಲಿ 184 ಸೆಕ್ಷನ್ ಫುಲ್ಫಿಲ್ಮೆಂಟ್ ಆಗಲಿಲ್ಲ ಅಂದ್ರೆ ನೀವೇನು ಮಾಡಬೇಕು? ವರ್ಕಿಂಗ್ ಪಾರ್ಟ್ನರ್ಸ್ ಯಾರ, ನಾನ್ ವರ್ಕಿಂಗ್ ಪಾರ್ಟ್ನರ್ಸ್ ಯಾರ, ಸೊ ಇದನ್ನೇನು ಅಬ್ಸರ್ವೇಷನ್ ಮಾಡಬೇಕಾಗಿಲ್ಲ. So direct you have to mention. So ಪ್ರಾಬ್ಲಮ್ನ ಏನು ಕೊಟ್ಟಿದಾರಲ್ಲ ಮೆನ್ಷನ್ ಮಾಡ್ಕೋತ ಹೋಗ್ಬೇಕು, ಈಸಿ ಅಷ್ಟು ವೇ ಅದು. ನೋಡ್ರಿ, ಸ್ಯಾಲ್ರಿ ಟು ಪಾರ್ಟ್ನರ್ಸ್ದಾಗ ಜ್ಯೋತಿ ಎಷ್ಟಿದೆ? 30,000 ಇದೆ. ಪ್ರಿಯಾ ಎಷ್ಟಿದೆ? 30,000 ಇದೆ. ಸೊ ಟೋಟಲ್ ಎಷ್ಟಾಗುತ್ತೆ ಅದ? 60,000 ಆಗುತ್ತೆ. ಸೊ ಡೈರೆಕ್ಟಾಗಿ you have to mention 60,000 Jyothi, Priya. So total ಮಾಡಿ ಅಮೌಂಟ್ ಕಾಲಮ್ನಾಗ ಮೆನ್ಷನ್ ಮಾಡಿರಿ, ಎಷ್ಟು ಅಮೌಂಟು? 60,000. ಓಕೆ, ನೆಕ್ಸ್ಟ್ ನೋಡ್ರಿ, ನಾ ಸ್ಯಾಲ್ರಿ ಮುಗೀತು. ನೆಕ್ಸ್ಟ್ ಆಫೀಸ್ ಎಕ್ಸ್ಪೆನ್ಸಸ್ ಇದೆ, ಇದನ್ನು ನಾವು ಆ್ಯಕ್ಚುಲಿ ತೆಗೆದುಕೊಳ್ಳೋದಿಲ್ಲ. ಸೊ ನೆಕ್ಸ್ಟ್ ಒಂದು ಸ್ವಲ್ಪ ನೋಡ್ರಿ, ಈಗ ನಾವು ಅಬ್ಸರ್ವೇಷನ್ ಏನು ಮಾಡ್ಬೇಕಂದ್ರೆ ಸ್ಯಾಲ್ರಿ ನೋಡ್ರಿ, ಬೋನಸ್ ನೋಡ್ರಿ, ಕಮಿಷನ್ ನೋಡಬೇಕು. ಪ್ರಾಬ್ಲಮ್ದಲ್ಲಿ ಒಂದು 3 ಪಾಯಿಂಟ ಫಸ್ಟ್ ಅಬ್ಸರ್ವ್ ಮಾಡ್ಬೇಕು ನೀವು. 3 ಪಾಯಿಂಟ್ ಅವ ಸ್ಯಾಲ್ರಿ ಅಷ್ಟೇ ಇದೆ, ಬೋನಸ್ ಎಲ್ಲೂ ಇಲ್ಲ, ಕಮಿಷನ್ ಕೂಡ ಇಲ್ಲಲ್ಲ. ಸೊ ಕಮಿಷನ್ ಕೂಡ ಇಲ್ಲ. ಸೊ ಅಂದ್ರೆ ಒನ್ ಬೈ ಒನ್ ಲೈನ್ ನೋಡೋಣ. ಸೊ ಈಗ ಏನು ಮಾಡ್ರಿ, ಸ್ಯಾಲ್ರಿ ಇಲ್ಲ, ಬೋನಸ್ ಇಲ್ಲ, ಸ್ಯಾಲ್ರಿ ಇದೆ. So once again, so salary ಇದೆ, ಸ್ಯಾಲ್ರಿ ತೆಗೆದುಕೊಂಡಿದ್ದೇವೆ, ಬೋನಸ್ ಯಾವುದೂ ಇಲ್ಲ, ಡ್ಯಾಶ್ ಇಡ್ರಿ, ಕಮಿಷನ್ ಕೂಡ ಯಾವುದೂ ಇಲ್ಲ, ಡ್ಯಾಶ್ ಇಡ್ರಿ. ನೆಕ್ಸ್ಟ್ ನೋಡ್ರಿ, ನಾ ಪ್ರಾಬ್ಲಮ್ದಲ್ಲಿ ಒನ್ ಬೈ ಒನ್ ಲೈನ್ ಬರೀ. ನೆಕ್ಸ್ಟ್ ಮುನ್ಸಿಪಲ್ ಟ್ಯಾಕ್ಸ ತೆಗೆದುಕೊಳ್ಳ್ರಿ. ಸೊ ಇದು ಅದರ್ ಹೆಡ್ ಎಕ್ಸ್ಪೆನ್ಸಸ್ ಇದೆ. ಸೊ ಮುನ್ಸಿಪಲ್ ಟ್ಯಾಕ್ಸ 3,000 ಇದೆ. ಸೊ ನೆಕ್ಸ್ಟ್ ರಿಪೇರ್ಸ್ ಕೂಡ 500 ಇದೆ. ನೆಕ್ಸ್ಟ್ ಸೊ ಇಷ್ಟು ತೆಗೆದುಕೊಳ್ಳ್ರಿ, ಮುನ್ಸಿಪಲ್ ಟ್ಯಾಕ್ಸ್ ತೆಗೆದುಕೊಳ್ಳ್ರಿ, ಓಕೆ, ರಿಪೇರ್ಸ್ ತೆಗೆದುಕೊಳ್ಳ್ರಿ. ನೆಕ್ಸ್ಟ್ ಪೇಟೆಂಟ್ ರೈಟ್ ಕೂಡ ತೆಗೆದುಕೊಳ್ಬೇಕು, ಪೇಟೆಂಟ್ ರೈಟ್ ಇದನ್ನು ತೆಗೆದುಕೊಳ್ಳ್ರಿ. ಅಂದ್ರೆ ಇವು ಅದರ್ ಹೆಡ್ ಇನ್ಕಮ್ ಹಾಕೋಲ್ಲ, ಅದರ್ ಹೆಡ್ ಎಕ್ಸ್ಪೆನ್ಸಸ್ ಹಾಕೋಲ್ಲ, ಸೊ ತೆಗೆದುಕೊಳ್ಳ್ರಿ. ನೆಕ್ಸ್ಟ್ ನೋಡ್ರಿ, ಇವು ಬಿಸ್ನೆಸ್ ರಿಲೇಟೆಡ್ ಅಲ್ಲ. ನೆಕ್ಸ್ಟ್ ನೋಡ್ರಿ, ಎಂಟರ್ಟೈನ್ಮೆಂಟ್ ಎಕ್ಸ್ಪೆಂಡಿಚರ್ಸ ಇದು ಬಿಸ್ನೆಸ್ ರಿಲೇಟೆಡ್, ಇದನ್ನು ತೆಗೆದುಕೊಳ್ಬಾರ್ದು ರೀ. Next subscription to trade association ಇದನ್ನು ಕೂಡ ತೆಗೆದುಕೊಳ್ಬಾರ್ದು. ನೆಕ್ಸ್ಟ್ ಬ್ಯಾಡ್ ಡೆಟ್ಸ್ ಇದೆ, ಅಬ್ಸರ್ವ್ ಮಾಡಿರಿ ಬ್ಯಾಡ್ ಡೆಟ್ಸ. ಸೊ ಒಂದು ಪಾಯಿಂಟ್ ನೆನ್ಪಿಟ್ಕೋರಿ, ಬ್ಯಾಡ್ ಡೆಟ್ಸ್ ಕೂಡ ಬಿಸ್ನೆಸ್ ರಿಲೇಟೆಡ್, ಸೊ ಇದನ್ನು ತೆಗೆದುಕೊಳ್ಬಾರ್ರಿ. ನೆಕ್ಸ್ಟ್ ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕು, ಡಿಪ್ರಿಸಿಯೇಷನ್ಗೆ ಏನಾದರೂ ಇಲ್ಲಿ ಅಡ್ಜಸ್ಟ್ಮೆಂಟ್ ಐತ್ರಿ, 5,000 ಅಡ್ಜಸ್ಟ್ಮೆಂಟ್ ಐತಲ್ಲ. ಸೊ ಇದಕ್ಕೆ ಏನು ಮಾಡಿರಿ, ಒಂದು ಸ್ವಲ್ಪ ಸ್ಟಾರ್ ಪಾಯಿಂಟ್ ಇಟ್ಕೋರಿ, ಅಂದ್ರೆ ಅಡ್ಜಸ್ಟ್ಮೆಂಟ್ ಐತೆ ಅಂತ ಹೇಳಿ ಸ್ಟಾರ್ ಪಾಯಿಂಟ್ ಇಟ್ಕೋರಿ. ಎಷ್ಟಿದೆ? 13,000 ಇದೆಯಲ್ಲ. ಸೊ ಡೈರೆಕ್ಟ ನೀವು ಮೆನ್ಷನ್ ಮಾಡಬೇಕು, 13,000 ಅಂತ ಹೇಳಿ ಮೆನ್ಷನ್ ಮಾಡಿರಿ.
ಡಿಪ್ರಿಸಿಯೇಷನ 13,000 ಮೆನ್ಷನ್ ಮಾಡಬೇಕು. ಓಕೆ, ನೆಕ್ಸ್ಟ್ ನೋಡಿರಿ, ಪ್ರಾಬ್ಲಮ್ನ ಮತ್ತೇನು ಕೊಟ್ಟಿದ್ದಾರೆ ನೋಡ್ರಿ, ನಿಮ್ಗೆ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ್ ಕೊಟ್ಟಿದ್ದಾರೆ. ಸೊ 184 ಸೆಕ್ಷನ್ ನೋಡ್ರಿ, 184 under section 184 section fulfilment ಆಯ್ತಂದ್ರೆ, ಫುಲ್ಫಿಲ್ಮೆಂಟ್ ಅಂತ ಕೊಟ್ಟರೆ ಅಂದ್ರೆ ಪ್ರಾಬ್ಲಮ್ದಲ್ಲಿ ಇದನ್ನು ನೀವು ಕ್ಯಾಲ್ಕುಲೇಟ್ ಮಾಡಬೇಕು. ಇದು ಬಿಲೋ 12% ಇದೇನಾ ಅಂತ ಹೇಳಿ ನೀವು ನೋಡಬೇಕು. 12%ಕ್ಕಿಂತ ಬಿಲೋ ಇದೇನ ಅಂತ ಹೇಳಿ ನೋಡಬೇಕು. 12%ಕ್ಕಿಂತ ಬಿಲೋ ಇತ್ತಂದರೆ ಇಂಟ್ರೆಸ್ಟ್ ಆನ್ ಕ್ಯಾಪಿಟಲ, ಸೊ ಇದನ್ನು ನಾವು ಯಾವುದೇ ಕಾರಣಕ್ಕೂ ತೆಗೆದುಕೊಳ್ಬಾರ್ದು ಪ್ರಾಬ್ಲಮ್ದಲ್ಲಿ. 12%ಕ್ಕಿಂತ ಅಬೋವ್ ಇತ್ತಂದ್ರೆ ಮಾತ್ರ ತೆಗೆದುಕೊಳ್ಬೇಕು, ಅಂದ್ರೆ ಎಕ್ಸೆಂಪ್ಷನ್ ಇರುತ್ತೆ ಅಲ್ಲಿವರೆಗೆ. ಸೊ ಈಗ ಏನು ನಮ್ಗೆ 12%, ಸೊ ಈ ಥರ ಕ್ಯಾಲ್ಕುಲೇಷನ್ ಮಾಡೋದು ನೆಸಸರಿ ಇಲ್ಲ. ಸೊ ಹಾಗಾಗಿ ಡೈರೆಕ್ಟಾಗಿ ತೆಗೆದುಕೊಳ್ರಿ ಇದನ್ನ. ಸೊ ಯಾಕಂದ್ರೆ 184 ಸೆಕ್ಷನ್ ಫುಲ್ಫಿಲ್ಮೆಂಟ್ ಆಗಿಲ್ಲ ಅಂದರೆ ಈ ಪ್ರಾಬ್ಲಮ, ಸೊ ಡೈರೆಕ್ಟಾಗಿ ತೆಗೆದುಕೊಳ್ರಿ ನೀವು 21,000. So Jyothi 14,000, Priya 7,000, total 21,000 ಆಯ್ತಲ್ಲ. ಸೊ ಮತ್ತು ನೋಡ್ರಿ, ಡೆಬಿಟ್ ಸೈಡ್ ಅಟ್ಟ ಐಟಮ್ಸ್ಗಳು ನೋಡ್ಕೋತಾ ಹೋಗಬೇಕು ಆಯ್ತಲ್ಲ. ಸೊ ಯಾವ ಡೆಬಿಟ್ ಸೈಡ್ ಐಟಮ್ಸ್ ಇಲ್ಲೇನ. ಸೊ ಇನ್ನೇನು ಮಾಡಿರಿ, ನಿಮ್ಗೆ ಹೆಡ್ ಇದೆ ನೋಡ್ರಿ, ಮತ್ತೆ ಯಾವ ಹೆಡ್ ಇದೆ, less allowed expenses not debited to P&L account ಅಂತ ಹೇಳಿ. ಸೊ ಅಂದ್ರೆ ಆ್ಯಕ್ಚುಲಿ ಇದು ಅಲೌಡ್ ಎಕ್ಸ್ಪೆನ್ಸಸ್ ಇನ್ನೂ ಡೆಬಿಟ್ ಮಾಡಿರೋದಿಲ್ಲ. ಸೊ ಆಲ್ರೆಡಿ ಇದ್ರ ಬಗ್ಗೆ ನಾ ಹಿಂದಿನ ಕ್ಲಾಸ್ದಲ್ಲಿ ಹೇಳ್ಕೊಟ್ಟಿದ್ದು ನೋಡ್ರಿ. ಡಿಪ್ರಿಸಿಯೇಷನ್ ಇಲ್ಲಿ ಮಾರ್ಕ್ ಮಾಡಿದಾರಲ್ಲ 13,000 ಏನಿದೆ ಅಲ್ಲ ಡಿಪ್ರಿಸಿಯೇಷನ. ಸೊ ಇಲ್ಲೊಂದು ಲೈನ್ ಹೇಳ್ತಾರೆ ನೋಡ್ರಿ, ಡಿಪ್ರಿಸಿಯೇಷನ್ ಇದನ್ನು ಯಾವತ್ತು ಇನ್ನೊಂದು ನಿಮ್ಗೆ ಹಿಂಟ್ಸ್ ಏನಂದರೆ ನೆನಪಿಟ್ಕೋರಿ. ಸೊ ಇಲ್ಲಿ ಏನು ತೆಗೆದುಕೊಳ್ತಾ ಇರ್ತಾರಲ್ಲ ಅಲೌಡ್ ಎಕ್ಸ್ಪೆನ್ಸಸ್, ಸೊ ಇವು ಆ್ಯಕ್ಚುಲಿ ಎಲ್ಲಿ ಇರ್ತಾವಪ್ಪ ಅಂದರೆ ನಿಮ್ಮ ಪ್ರಾಬ್ಲಮ್ದಲ್ಲಿ ಅಡ್ಜಸ್ಟ್ಮೆಂಟ್ ಇರುತ್ತೆ ನೋಡಿ, ಅದರ್ ಇನ್ಫಾರ್ಮೇಷನ್ ಇರುತ್ತಲ್ಲ, ಸೊ ಅಲ್ಲಿ ಇರ್ತವೆ. ಸೊ ಇವು ಮ್ಯಾಲಿನ ಐಟಮ್ಸ್ಗಳೆಲ್ಲ ಇವ P&L account debit side ಇರುತ್ತೆ, ಇವೆಲ್ಲ P&L account debit side. So P&L account ಇವೆಲ್ಲ ಡೆಬಿಟ್ ಸೈಡ್ ಇರುತ್ತೆ. ಸೊ ನೋಡ್ರಿ, ಇನ್ನು ಲೆಸ್ ಅಲೌಡ್ ಎಕ್ಸ್ಪೆನ್ಸಸ್ ಮಾಡಬೇಕು. ಸೊ ಇದನ್ನು not debited to profit and loss account ಅಂತ ಹೇಳ್ತಾರೆ. ಸೊ ಅಂದ್ರೆ ಯಾವ್ಯಾವ ಬರ್ತಾವೆ ನೋಡ್ರಿ, ಇವನ್ನ ಅಡ್ಜಸ್ಟ್ಮೆಂಟ್ ಎಲ್ಲಿ ಐತಿಲ್ಲ ಅಲ್ಲಿ ನೋಡಬೇಕು. So first depreciation allowable as per rules ಅಂತ ಹೇಳ್ತಾರೆ, 5,000 ಅಂತ ಹೇಳ್ತಾರೆ. ಸೊ ಅಂದ್ರೆ ಡಿಪ್ರಿಸಿಯೇಷನ್ ಏನು ಮಾಡ್ರಿ, ನೀವು ಎರಡು ವೇಲೇನು ಕ್ಯಾಲ್ಕುಲೇಟ್ ಮಾಡ್ಬೋದು. ಸೊ ಈಗ ಹೇಳ್ತೇನೆ ನೋಡ್ರಿ, ಡಿಪ್ರಿಸಿಯೇಷನ್ ಇಲ್ಲಿ ಮೆನ್ಷನ್ ಮಾಡಬೇಕು. ಡಿಪ್ರಿಸಿಯೇಷನ್ 5,000 ಅಂತ ಹೇಳಿ ಮೆನ್ಷನ್ ಮಾಡಿರಿ. ಅಲೌಡ್ ಎಕ್ಸ್ಪೆನ್ಸಸ್ ಅದು. ಸೊ 5,000 ಮೆನ್ಷನ್ ಮಾಡಬೇಕು.
ಸೊ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ ಹೇಳಿದ್ದಾರೆ. ಸಪೋಸ ಇನ್ ಕೇಸ್ ಏನಾದರೂ ಡಿಪ್ರಿಸಿಯೇಷನ್ ಇದೆಯಲ್ಲ, ಇದು ಎಷ್ಟಿದೆ ಡಿಪ್ರಿಸಿಯೇಷನ್? 5,000 ಇದೆಯಲ್ಲ, ಈ 5,000 ಇಲ್ಲಿ ಕೂಡ ಲೆಸ್ ಮಾಡ್ಬೋದು ನೀವು. 13,000ದಲ್ಲಿ ಹಾಗೂ ಮಾಡ್ಬೋದು. 13,000ದಲ್ಲಿ ಮೈನಸ್ 5,000 ಕೂಡ ಮಾಡ್ಬೋದು. ಹಿಂಗೆ ಮಾಡಲಿಲ್ಲ ಅಂದರೆ ಈ ಥರ ಮಾಡಬೇಕು. ಡಿಪ್ರಿಸಿಯೇಷನ್ ಫಸ್ಟ್ ಸ್ಟಾರ್ಟಿಂಗ್ ತೆಗೆದುಕೊಳ್ಳ್ರಿ, ನಂತರ ಇಲ್ಲಿ ಕೂಡ ತೆಗೆದುಕೊಳ್ಬೇಕು. ಓಕೆ, ನೆಕ್ಸ್ಟ್ ನೋಡ್ರಿ, ಇನ್ನು ಇಲ್ಲಿ ಮತ್ತೊಂದು ಇನ್ಫಾರ್ಮೇಷನ್ ಹೇಳ್ತಾರೆ ನೋಡ್ರಿ. ಇದನ್ನು ಕೂಡ ಡೆಬಿಟ್ ಮಾಡಿಲ್ಲ ಅವರ. ಪೇಟೆಂಟ್ ರೈಟ್ 25% ಅಂತ ಹೇಳ್ತಾರೆ. ಸೊ ಪೇಟೆಂಟ್ ರೈಟ ಏನು ಮಾಡ್ರಿ, ಪೇಟೆಂಟ್ ರೈಟ್ ಅಂತ ಹೇಳಿ 28,000. ಸೊ ಪ್ರಾಬ್ಲಮ್ದಲ್ಲಿ ಪೇಟೆಂಟ್ ಅಂತ ಹೇಳಿ ಇದೆ ಅಲ್ಲ, ಸೊ ಎಷ್ಟು ಕೊಟ್ಟಿದ್ದಾರೆ ನೋಡ್ರಿ. Patent acquisition of patent right ಅಂತದೆಲ್ಲ 28,000. So 28,000 ಮೇಲೆ ಏನು ಮಾಡ್ರಿ, 28,000 25% ಮಾಡಿ ಇಲ್ಲಿ ತೆಗೆದುಕೊಳ್ಬೇಕಂದ್ರೆ ಇಷ್ಟು ಅಮೌಂಟ್ ಆ್ಯಕ್ಚುಲಿ ಅವರ ಡೆಬಿಟ್ ಮಾಡಿಲ್ಲ ಅಂತ ಹೇಳ್ತಾರೆ, ಅದನ್ನು ನೀವು ಡೆಬಿಟ್ ಮಾಡಬೇಕು. ಓಕೆ, ಸೊ ಇವಾಗ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಅಡ್ಜಸ್ಟ್ಮೆಂಟ್ದಾಗ ಇಷ್ಟು ಆಯಿತು. ಸೊ ಇದು ಫಸ್ಟ್ ಅಡ್ಜಸ್ಟ್ಮೆಂಟ್ ಇದೆಯಲ್ಲ, ಸೊ ಇದು ಆ್ಯಕ್ಚುಲಿ ಮುನ್ಸಿಪಲ್ ಟ್ಯಾಕ್ಸ್ ರಿಲೇಟೆಡ್ ಇದೆ. ಸೊ ಇದೇನ ಅಲ್ಲಿ ನಾವು ತೆಗೆದುಕೊಳ್ಬಾರ್ದು. ಸೊ ಡೈರೆಕ್ಟಾಗಿ ಇದನ್ನು ಒಂದು ಸ್ವಲ್ಪ ಅದ್ರ ಬಗ್ಗೆನೂ ನಿಮ್ಗೆ ಇನ್ಫಾರ್ಮೇಷನ್ ಹೇಳ್ತೇನೆ. ಮತ್ತು ನೋಡ್ರಿ, ಇಲ್ಲಿ less non business income credited to P&L account ಅಂತ ಹೇಳ್ತಾರೆ. ಸೊ ಅಬ್ಸರ್ವ್ ಮಾಡಿರಿ, ಇವೆಲ್ಲ ಆ್ಯಕ್ಚುಲಿ ಇವು ನಾನ್ ಬಿಸ್ನೆಸ್ ಇನ್ಕಮ್ಸ್ ಏನು ಇರ್ತಾವಲ್ಲ, P&L ಅಕೌಂಟ್ದಾಗ ಕ್ರೆಡಿಟ್ ಸೈಡ್ ಇರ್ತಾವೆ, ನೆನ್ಪಿಟ್ಕೋರಿ. ಸೊ ಕ್ರೆಡಿಟ್ ಸೈಡ್ದಾಗ ಗ್ರಾಸ್ ಪ್ರಾಫಿಟ್ ಇದೆ, ಸೊ ಇದನ್ನು ನಾವು ತೆಗೆದುಕೊಳ್ಬಾರ್ದು. Rent from house property let out ಇದೆಯಲ್ಲ 30,000, ಸೊ ಇದನ್ನು ತೆಗೆದುಕೊಳ್ಬೇಕು. ರೆಂಟ್ ಫ್ರಮ್ HP ಅಂತ ಹೇಳಿ ತೆಗೆದುಕೊಳ್ರಿ. ನೆಕ್ಸ್ಟ್ ಬೇರೆ ಹೆಡ್ಸು ಇನ್ಕಮ್ ಏನಾದರೂ ಇದ್ದು ಅಂದರೆ ಸೊ ಅವನ್ನ ನಾವು ಮೆನ್ಷನ್ ಮಾಡಬೇಕು. ನೆಕ್ಸ್ಟ್ ನೋಡಿರಿ, ಇಂಟ್ರೆಸ್ಟ್ ಆನ್ ಆ್ಯಕ್ಚುಲಿ ಇದೆ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಹೆಡ್ದ ಇನ್ಕಮ್, ಆ್ಯಕ್ಚುಲಿ ಇದ್ರದ ಇನ್ಕಮ್ ಅಲ್ಲದ ಬಿಸ್ನೆಸ್ದಲ್ಲ. ನೆಕ್ಸ್ಟ್ ನೋಡಿರಿ, interest on post office SB account ಅಂತ ಇದೆ. ಸೊ ಇದು ಇನ್ಕಮ್ ಫ್ರಮ್ ಅದರ್ ಸೋರ್ಸ್ ಅದ, ಸೊ ಇದನ್ನು ತೆಗೆದುಕೊಳ್ಬೇಕು. Next interest on foreign securities, so ಇದು ಕೂಡ other head income, income from other source ಅದ, ಸೊ ಇವನು ಕೂಡ ತೆಗೆದುಕೊಳ್ಬೇಕು. SB account 1,500, interest on foreign securities 2,000. So okay, ಇಷ್ಟು ತೆಗೆದುಕೊಂಡ ನಂತರ ಅಬ್ಸರ್ವ್ ಮಾಡಿರಿ, ಮತ್ತೇನು ಪ್ರಾಬ್ಲಮ್ದಲ್ಲಿ ಇನ್ಫಾರ್ಮೇಷನ್ ಉಳಿತ ನೋಡ್ರಿ. ಸೊ ಕ್ರೆಡಿಟ್ ಸೈಡ್ ಕೂಡ ಏನು ಇನ್ಫಾರ್ಮೇಷನ್ ಉಳಿದಿಲ್ಲ. ಸೊ ಯಾವುದೋ ಇನ್ಫಾರ್ಮೇಷನ್ ಇಲ್ಲ ಕ್ರೆಡಿಟ್ ಸೈಡ್. ಡೈರೆಕ್ಟಾಗಿ ಏನು ಮಾಡಿರಿ, ಸೊ ಇವನ್ನೆಲ್ಲ ಟೋಟಲ್ ಮಾಡ್ಕೋತ ಬರಬೇಕು. ಸೊ ಅಮೌಂಟ್ ಕಾಲಮ್ನಲ್ಲಿ ಟೋಟಲ್ ಮಾಡ್ಕೋತ ಹೋಗ್ರಿ. 60,000, 3,500, next 28,000, next 21,000, next 13,000. Total ಮಾಡಿದಾಗ ಅಮೌಂಟ್ ಎಷ್ಟಾಗುತ್ತೆ? 1,25,500 ಆಗುತ್ತೆ. ಸೊ ಅದನ್ನ ಔಟ್ರ್ ಕಾಲಮ್ದಾಗ ಇಡ್ರಿ. ನೆಕ್ಸ್ಟ್ 15,000 ಏನು ಮಾಡಿರಿ, 15,000 plus 1,25,500 plus ಮಾಡಿದಾಗ ಎಷ್ಟು ಬರುತ್ತೆ? 1,40,500 ಬರುತ್ತೆ. ನೆಕ್ಸ್ಟ್ ನೋಡಿರಿ, ಮತ್ತು ಇನ್ನೇನು ಮಾಡಿರಿ, ಇದು ಆ್ಯಕ್ಚುಲಿ ಬುಕ್ ಪ್ರಾಫಿಟ ಇದನ್ನು ನೇಮ್ ನಾ ಕೊಟ್ಟಿದ್ದೀನಿ, ಇದಕ್ಕೆ ಟೋಟಲ್ ಇನ್ಕಮ್ ಅಂತೇಳಿ 5,000, next 7,000, next 30,000, next 1,500, next 2,000. ಇವನು ಟೋಟಲ್ ಮಾಡಿದಾಗ ಇಲ್ಲೇ ಟೋಟಲ್ ಮಾಡಿರಿ, 5,000 7,000 ಟೋಟಲ್ ಮಾಡಿ 12,000. ನೆಕ್ಸ್ಟ್ ಇದನ್ನು ಟೋಟಲ್ ಮಾಡಿರಿ, ಔಟರ್ ಕಾಲಮ್ದಾಗ ಇಡ್ರಿ 33,500. ಸೊ ಇವನ್ನೆಲ್ಲ ಲೆಸ್ ಮಾಡೋದಿದೆಯಲ್ಲ, ಸೊ 1,40,500ದಾಗ 12,000 ಲೆಸ್ ಮಾಡಿರಿ, ರಿಮೈನಿಂಗ್ ನೆಕ್ಸ್ಟ್ 33,500 ಲೆಸ್ ಮಾಡಿರಿ, ಎಷ್ಟು ಬರುತ್ತೆ ಅಂದ್ರೆ 95,000 ಪ್ಲಸ್ದಲ್ಲಿ ಬರುತ್ತೆ. ಸೊ ಅದಕ್ಕಾಗಿ ಇದು ಬುಕ್ ಆ್ಯಕ್ಚುಲಿ ನೀವು ಇದಕ್ಕೆ ಇನ್ನೊಂದು ನೇಮ್ ಮೆನ್ಷನ್ ಮಾಡಿದ್ರು ನಡೀತೆ. ಏನು ಮೆನ್ಷನ್ ಮಾಡಬೇಕಪ್ಪ ಅಂದ್ರೆ ಬುಕ್ ಪ್ರಾಫಿಟ್ ಅಂತ ಹೇಳಿ ಕೂಡ ಮೆನ್ಷನ್ ಮಾಡ್ರೂ ನಡೆಯುತ್ತೆ, ಬುಕ್ ಪ್ರಾಫಿಟ್ ಅಂತೇಳಿ. ಸೊ ನೆಕ್ಸ್ಟ್ ನಾವು ಅಂಡರ್ ಸೆಕ್ಷನ್ 184 ಫುಲ್ಫಿಲ್ಮೆಂಟ್ ಆಗೋದಿಲ್ಲಲ್ಲ, ಅಂದ್ರೆ ಮುಂದಿನ ಸ್ಟೆಪ್ ನಾವು ಕ್ಯಾಲ್ಕುಲೇಷನ್ ಮಾಡೋದಿಲ್ಲಲ್ಲ. ಸೊ ಅದಕ್ಕಾಗಿ ಇದು ಬಿಸ್ನೆಸ್ ಇನ್ಕಮ್ ಅಂತೇಳಿ ಟ್ರೀಟ್ ಮಾಡಿರಿ. ಓಕೆ, ಸೊ ಈ ಥರ 95,000 ಇದು ಬಿಸ್ನೆಸ್ ಇನ್ಕಮ್ ಆಯಿತು. ಸೊ ಅದು ಇನ್ಕಮ್ ಫ್ರಮ್ ಬಿಸ್ನೆಸ್ ಆಯ್ತು. ಅದಕ್ಕೆ ನೆಕ್ಸ್ಟ್ ಇನ್ನು ಬೇರೆ ಟೋಟಲ್ ಇನ್ಕಮ್ ಕೇಳಿದಾರೆ ನೋಡ್ರಿ, ನಿಮ್ಗೆ ಕಂಪ್ಯೂಟರ್ ಟೋಟಲ್ ಇನ್ಕಮ್ ಅಂತ ಕೇಳಿದಾರೆ. ಸೊ ಎಲ್ಲಾದರೂ ನೀವು ಟೋಟಲ್ ಇನ್ಕಮ್ ಕ್ಯಾಲ್ಕುಲೇಷನ್ ಮಾಡಬೇಕಂದ್ರೆ ಸೊ ಇದಕ್ಕೆ ಇನ್ನೊಂದು ಏನು ಮಾಡಿರಿ, ಟೋಟಲ್ ಇನ್ಕಮ್ ಅಂತ ಹಾಕ್ರಿ. ನೆಕ್ಸ್ಟ್ ಏನು ಮಾಡಿರಿ, ಇನ್ಕಮ್ ಫ್ರಮ್ ಬಿಸ್ನೆಸ್, ಬಿಸ್ನೆಸ್ ಅಂದ್ರೆ ಇನ್ಕಮ್ ಎಷ್ಟು ಬಂದಿದೆ, 95,000 ಬಂದಿದೆ. ಸೊ ಆ್ಯಕ್ಚುಲಿ ನಾವು ಇದಕ್ಕೆ ಬುಕ್ ಪ್ರಾಫಿಟ್ ಅಂತ ನೇಮ್ ಕೊಡ್ತಿದ್ದೀವಿ. ಓಕೆ, ಬಟ್ ನೇಮ್ ಕೊಟ್ಟರೆ ನಡೀತೆ ಬುಕ್ ಪ್ರಾಫಿಟ್ ಅಂತೇಳಿ. ನೆಕ್ಸ್ಟ್ ಮುಂದಿನ ಸ್ಟೆಪ್ ನಾವು ಕ್ಯಾಲ್ಕುಲೇಷನ್ ಮಾಡೋದಿಲ್ಲಲ್ಲ, ಸೊ ಅದಕ್ಕಾಗಿ ಬಿಸ್ನೆಸ್ ಇನ್ಕಮ್ ಅಂತ ಹೇಳಿ ಕೊಡ್ರಿ. ಸಪೋಸ್ ಲಾಸ್ ಅಂತಂದ್ರೆ ಬಿಸ್ನೆಸ್ ಲಾಸ್ ಅಂತೇಳಿ ನೆಕ್ಸ್ಟ್ ಈ ಥರ ಮೆನ್ಷನ್ ಮಾಡಬೇಕು. 95,000 ಮಾಡಿರಿ. ನೆಕ್ಸ್ಟ್ ಇನ್ಕಮ್ ಫ್ರಮ್ ಇಲ್ಲಿ ಯಾವ ಹೆಡ್ ಇದೆ ನೋಡ್ರಿ, ಇನ್ಕಮ್ ಫ್ರಮ್ ಸ್ಯಾಲ್ರಿ ಇಲ್ಲ, ಇನ್ಕಮ್ ಫ್ರಮ್ ಏನಿದೆ, ಹೌಸ್ ಪ್ರಾಪರ್ಟಿ ಇದೆ, HP ಇದೆ ನೋಡ್ರಿ. HP LOP ಎಷ್ಟಿದೆ, HP let out property ಕೊಟ್ಟಿದ್ದಾರೆ ನೋಡ್ರಿ ಅವರ ಪ್ರಾಬ್ಲಮ್ದಲ್ಲಿ HP ಅಂತ ಹೇಳಿ ಕೊಟ್ಟಿದ್ದಾರೆ, house property let out property ಅಂತ ಕೊಟ್ಟಿದ್ದಾರೆ ನೋಡ್ರಿ. Rent from house property let out property ಎಷ್ಟು ಕೊಟ್ಟಿದ್ದಾರೆ, 30,000 ಕೊಟ್ಟಿದ್ದಾರೆ. ಸೊ ಅಂದ್ರೆ ಇಲ್ಲಿ ನಿಮ್ಗೆ ಒಂದು ಅಡ್ಜಸ್ಟ್ಮೆಂಟ್ ಹೇಳಿದಾರೆ ನೋಡ್ರಿ, municipal tax paid, so repairs, so house property let out related to house property ಅಂತ ಹೇಳಿದಲ್ಲ. ಸೊ ಅದಕ್ಕಾಗಿ ಅವ್ನು ನೀವು ಇಲ್ಲಿ ಮೆನ್ಷನ್ ಮಾಡ್ಕೋಬೇಕು. ಸೊ 30,000 ತೆಗೆದುಕೊಳ್ರಿ. ನೆಕ್ಸ್ಟ್ ಲೆಸ್ ಮಾಡಿರಿ. ಇದನ್ನು ನೀವು ಕ್ಯಾಲ್ಕುಲೇಷನ ಇನ್ಕಮ್ ಟ್ಯಾಕ್ಸ್ದಾಗ ಮಾಡಿದ್ರೆ ನೋಡ್ರಿ, ಸೇಮ್ ಇಲ್ಲೂ ಹಂಗೆ ಮಾಡಬೇಕು. ಮುನ್ಸಿಪಲ್ ಟ್ಯಾಕ್ಸ್ ಲೆಸ್ ಮಾಡಿರಿ, ಎಷ್ಟಿದೆ ಮುನ್ಸಿಪಲ್ ಟ್ಯಾಕ್ಸು, 3,000 ಇದೆ. ಸೊ ಆಲ್ರೆಡಿ ಕೂಡ ನೀವು ಇಲ್ಲಿ ತೆಗೆದುಕೊಂಡಿದ್ರಿ ನೋಡ್ರಿ, ಇಲ್ಲಿ ಮುನ್ಸಿಪಲ್ ಟ್ಯಾಕ್ಸ 3,000 ತೆಗೆದುಕೊಂಡಿದ್ರಿ. ಇಲ್ಲಿ ಅಂತಂದ್ರೆ ನಾವು ಪ್ರಾಬ್ಲಮ್ದಲ್ಲಿ ನೋಡ್ರಿ, ನಿಮ್ಗೆ ಮತ್ತೊಮ್ಮೆ ಕ್ಲಾರಿಫೈ ಆಗುತ್ತೆ. ಮುನ್ಸಿಪಲ್ ಟ್ಯಾಕ್ಸ್ ಇಲ್ಲಿ ಹೇಳ್ತಾರಲ್ಲ, municipal tax repairs are related to let out ಅಂತ ಹೇಳ್ತಾರೆ. ಮುನ್ಸಿಪಲ್ ಟ್ಯಾಕ್ಸ್ ಎಷ್ಟಿದೆ, 3,000 ಇದೆ ನೋಡ್ರಿ. ಸೊ ಓಕೆ, ಏನಿಲ್ಲ, ಸಿಂಪಲ್ ಇದೆ ಪ್ರಾಬ್ಲಮ್, ಜಸ್ಟ್ ಅಬ್ಸರ್ವೇಷನ್ ಮಾಡ್ಕೋತ ಹೋಗಬೇಕು.
Municipal tax 3,000 ಇದೆ. ನೆಕ್ಸ್ಟ್ ಲೆಸ್ ಮಾಡೋದ್ರಿಂದ NAV ಬರುತ್ತೆ, ನೆಟ್ ಆ್ಯನ್ಯುವಲ್ ವ್ಯಾಲ್ಯೂ 27,000 ಬರುತ್ತೆ. ನೆಕ್ಸ್ಟ್ ಲೆಸ್ ಮಾಡ್ಬೇಕು ನೀವು standard deduction under section 24A 30% of NAV ಮಾಡಬೇಕು. ಅಂದರೆ 27,000 ಮೇಲೆ NAV ಅಂದರೆ 27,000 into 30 divided by 100 ಮಾಡಿದಾಗ ಎಷ್ಟು ಬರುತ್ತೆ? 8,100 ಬರುತ್ತೆ. 27,000ದಲ್ಲಿ 8,100 ಲೆಸ್ ಮಾಡಿದ್ರೆ ರಿಮೈನಿಂಗ್ ಅಮೌಂಟ್ ಏನು ಬರುತ್ತೆ? 18,900. It is a income from house property, HP ಇದು. ನೆಕ್ಸ್ಟ್ ಈ ಪ್ರಾಬ್ಲಮ್ದಲ್ಲಿ ನೋಡ್ರಿ, ನಿಮ್ಮ ಮ್ಯಾಕ್ಸಿಮಮ್ ಇವ ಇರುತ್ತವೆ, ಭಾಳ ಏನು ಇರೋದಿಲ್ಲ. ಭಾಳ ಇದ್ದರೆ ಇನ್ಕಮ್ ಫ್ರಮ್ ಸ್ಯಾಲ್ರಿ ಮೇಲೆ ಕ್ಯಾಲ್ಕುಲೇಷನ್ ಇರುತ್ತೆ. ಸೊ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಇನ್ಕಮ್ ಫ್ರಮ್ ಅದರ್ ಸೋರ್ಸು ಎರಡು ಐಟಮ್ ಇದೆ ನೋಡ್ರಿ. Interest on post office SB account 1,500, interest on foreign securities 2,000 ಇದೆ. ಸೊ ಇದನ್ನು ಕೂಡ ನೀವು ಮೆನ್ಷನ್ ಮಾಡಿರಿ. ಸೊ ಇನ್ಕಮ್ ಫ್ರಮ್ ಅದರ್ ಸೋರ್ಸ್ದಾಗ interest on income from other source ಅಂತ ಹೆಡ್ಡಿಂಗ್ ಹಾಕ್ರಿ. Interest on post office SB account 1,500. So ಇದು ಅಪ್ ಟು 10,000 ತನಕ ನಿಮ್ಗೆ ನಿಲ್ ಇರುತ್ತೆ. ಸೊ ಅದಕ್ಕಾಗಿ ಇದನ್ನು ನಾವು ಅಮೌಂಟ ತೆಗೆದುಕೊಳ್ಬಾರ್ದು. ಓಕೆ, ನೆನ್ಪಿಟ್ಕೋರಿ, ಇದು ನೀವು income from other source calculation ಮಾಡುವಾಗ ಇನ್ಕಮ್ ಟ್ಯಾಕ್ಸಲ್ಲಿ ಇದನ್ನ ಪ್ಯೂವರಾಗಿ ನೋಡ್ತೀರಾ. ಇಂಟ್ರೆಸ್ಟ್ ಆನ್ ಫಾರಿನ್ ಸೆಕ್ಯೂರಿಟೀಸ್ ಎಷ್ಟಿದೆ? 2,000 ಇದೆ. ಸೊ ಇದನ್ನ ಫಾರಿನ್ ಸೆಕ್ಯೂರಿಟೀಸ್ ಇತ್ತಂದ್ರೆ ಡೈರೆಕ್ಟಾಗಿ you have to mention. So ಲಾಸ್ಟಿಗೆ ಟೋಟಲ್ ಮೆನ್ಷನ್ ಮಾಡಿರಿ 1,15,900, 1,15,900. ಸೊ ಎಷ್ಟು ಬರುತ್ತೆ ನಿಮಗೆ ಲಾಸ್ಟ್ಗೆ? 1,15,900 ಬರ್ತದೆ. ಸೊ ಎಲ್ಲ ಟೋಟಲ್ ಮಾಡಿರಿ 95,000. ಸೊ ಇವನ್ನೆಲ್ಲ ಟೋಟಲ್ ಮಾಡಿರಿ 18,900, next 2,000, next total ಮಾಡಿದಾಗ 1,15,900 ಬರ್ತದೆ. ಸೊ ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಮತ್ತೆ ಬೇರೆ ಪ್ರಾಬ್ಲಮ್ಸನ್ನು, ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತು ಇನ್ನೂ ಕೆಲವೊಂದಷ್ಟು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡೋಣ. ಓಕೆ, ಇದನ್ನು ಟೋಟಲ್ ಮಾಡಿರಿ, ಇಷ್ಟು ಬರುತ್ತೆ. 95,000 plus 18,900 plus 2,000, total 1,15,900. So ಅದಕ್ಕೆ ಟೋಟಲ್ ಇನ್ಕಮ್ ಅಂತೇಳಿ ಮೆನ್ಷನ್ ಮಾಡಬೇಕು. ಓಕೆ, ಸೊ ಇನ್ನೊಂದು, ಇನ್ನೂ ನಮ್ಮ ಚಾನಲನ್ನು ಯಾರು subscribe ಮಾಡಿಲ್ಲ ಅಂದ್ರೆ subscribe ಮಾಡಿರಿ, ಪ್ರೆಸ್ the bell icon. ನಾವು ಮುಂದೆ ಅಪ್ಲೋಡ್ ಮಾಡುವಂಥ ಎಲ್ಲ ಕ್ಲಾಸ್ಗಳನ್ನು ಕೂಡ ನೀವು ಈಸಿಯಾಗಿ ನೋಟಿಫಿಕೇಷನ್ ಮುಖಾಂತರ ನೋಡ್ಬೋದು. ಮತ್ತು ಇನ್ನೊಂದು, ನಿಮ್ಮ ಫ್ರೆಂಡ್ಸ್ ಗ್ರೂಪಿಗೆ ಕೂಡ ಇದನ್ನು ಶೇರ್ ಮಾಡಿರಿ. ಈ ಥರ ಪ್ರಾಬ್ಲಮ್ಸ್ ಎಲ್ಲ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಓಕೆ, ಸೊ ನಿಮ್ಗೆ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತು ನಾನು ಪ್ರಾಬ್ಲಮ್ಸನ್ನು ನೋಡೋಣ, next problem. Okay, thank you all.